ವಿಜಯಪುರ ವಿಜಯಪುರ ಪುರಸಭಾ ಆವರಣದಲ್ಲಿ ಪುರಸಭಾ ಸದಸ್ಯ ಅನಿಪುಲ್ಲಾ ಹಾಗೂ ಇತರರ ಮೇಲೆ ಆರೋಪಿಸಿ ಶವವನ್ನು ಇಟ್ಟು ಪ್ರತಿಭಟನೆ. ಪುರಸಭೆ ಸದಸ್ಯನ ಕಿರುಕುಳದಿಂದ ದ್ವಿತೀಯ ದರ್ಜೆ ನೌಕರ ಸಾವು ಆರೋಪ. ಪುರಸಭೆ ಸದಸ್ಯನ ಒತ್ತಡಕ್ಕೆ ಸಿಲುಕಿ ಮೃತಪಟ್ಟಿರುವ ಆರೋಪ ಮಾಡಿದ ಪತ್ನಿ. ಮೃತ ದ್ವಿತೀಯ ದರ್ಜೆ ಸಹಾಯಕನ ಶವ ಪುರಸಭೆ ಬಾಗಿಲಿನಲ್ಲಿಟ್ಟು ಪ್ರತಿಭಟನೆ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣ ಪುರಸಭೆ ಮುಂದೆ ಪ್ರತಿಭಟನೆ. ಪುರಸಭೆ ದ್ವಿತೀಯ ದರ್ಜೆ ನೌಕರ ಪವನ್ ಜೋಶಿ ಮೂವತ್ತೆಂಟು ಬ್ರೈನ್ ಸ್ಟ್ರೋಕ್ ಆಗಿ ಸಾವು. ಪುರಸಭೆ ಸದಸ್ಯ ಹನಿಪುಲ್ಲಾ ಕಿರುಕುಳಕ್ಕೆ ನೊಂದು ಸಾವು ಆರೋಪ ಮಾಡಿದ ಕುಟುಂಬಸ್ಥರು ಹನಿಪುಲ್ಲಾ ಮೇಲೆ ಆಕ್ರೋಶ. ಮೃತ ಪವನ್ ಜೋಶಿ ಶವವನ್ನು ಪುರಸಭೆ ಬಾಗಿಲಿನಲ್ಲಿಟ್ಟು ಕುಟುಂಬಸ್ಥರ ಹಾಗೂ ಸಂಬಂಧಿಕರ ಆಕ್ರೋಶ. ಪುರಸಭೆ ಸದಸ್ಯ ಹನಿಪುಲ್ಲಾ ಫೋಟೋಗೆ ಚಪ್ಪಳಿಯಲ್ಲಿ ಹೊಡೆದು ಜನರ ಆಕ್ರೋಶ. ಪುರಸಭೆ ಅಧಿಕಾರಿ ಪವನ್ ಜೋಶಿಗೆ ಅಕ್ರಮ ಖಾತೆಗಳನ್ನ ಮಾಡುವಂತೆ ಪುರಸಭೆ ಸದಸ್ಯನ ನಿರಂತರ ಒತ್ತಡ ಆರೋಪ. ಹನಿಪುಲ್ಲಾ ವಿರುದ್ಧ ಎಫ್ I R ಮಾಡುವವರೆಗೂ ಮೃತದೇಹ ಪುರಸಭೆ ಬಾಗಿಲಿನಿಂದ ತೆಗೆಯೋದಿಲ್ಲ ಅಂತ ಕುಟುಂಬಸ್ಥರ ಪಟ್ಟು. ಪುರಸಭೆ ಬಾಗಿಲಿನಲ್ಲಿ ಮೃತದೇಹ ವಿಟ್ಟಿರೋ ಕಾರಣ ಹೊರಗಡೆ ಅಧಿಕಾರಿಗಳು ಬರಲಾಗದೆ ದಿಗ್ಬಂಧನ. ವಿಜಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ವಿಜಯಪುರ ಪುರಸಭಾ ಸದಸ್ಯರು ಹಾಲಿ ಸದಸ್ಯರ ಗಂಡ ಹಾಗೂ ಮಾಜಿ ಉಪಾಧ್ಯಕ್ಷರು ಪವನ್ ಜೋಶಿಗೆ ಹೆಚ್ಚು ಕಿರುಕುಳ ನೀಡಿದ್ದಾರೆ ಎಂದು ಪವನ್ ಜೋಶಿ ಪತ್ನಿ ಹಾಗೂ ವಿಜಯಪುರ ಪಟ್ಟಣ ಜನತೆ ಆಕ್ರೋಶ ವ್ಯಕ್ತಪಡಿಸಿ ಪುರಸಭಾ ಮುಂದೆ ಪ್ರತಿಭಟನೆ ನಡೆಯಿತು. ವಿಜಯಪುರ ಪೊಲೀಸರು ಮಧ್ಯಪ್ರವೇಶಿಸಿ ಪ್ರತಿಭಟನಾಕಾರರ ಮನವೊಲಿಸಿ ಶವವನ್ನು ಸ್ಥಳಾಂತರಿಸಿದರು. ವಿಜಯಪುರ ಪಟ್ಟಣದ ಜನತೆ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಪವನ್ ಜೋಶಿ ಅಂತಿಮ ದರ್ಶನ ಪಡೆದರು.
ಅಮ್ಮ ಬಿಸಿದ್ ಮಾಡ್ಕೊಡಮ್ಮ ನನಗೆ. ಆಯ್ತಪ್ಪ, ಬಿಸಿದ್ ಮಾಡ್ಕೊಡ್ತೀನಿ ಅಂತ ಹೇಳಿ ಎಲ್ಲ ಮಾತಾಡ್ತಿದ್ವಿ. ತಾಟ ಕುರ್ಚಿ ಎರಡು ಒಂದೊಂದು ತಟ್ಟೆ, ನನಗೊಂದು ತನಗೊಂದು ಎಲ್ಲ ನೀರು ತಂದು ಇಡ್ತಿತ್ತು ನನ್ನ ಮಗ ರೀ. ಯಾರಿಗೆ ಹೇಳ್ಕೊಳ್ಳಿ ನಾನು? ಆ ದೇವ್ರಿಗೆ ಹೇಳ್ಕೊಳ್ಳಿ.
ಧಿಕ್ಕಾರ, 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 ಧಿಕ್ಕಾರ.
ಮಾತಾಡ್ಬೇಕು, ಕರ್ಸಿ.
ಪುರಸಭೆ ಸದಸ್ಯ
ಕರ್ಸ್ರಿ ಇವಾಗ ಜೆ ಎನ್ ಶ್ರೀನಿವಾಸ್ನ, ಹನೀಫ್ನ ಮತ್ತೆ ಮುನ್ರಾಜುನ ನನ್ನ ಹತ್ರ ಸಾಕ್ಷಿ ಇದೆ, ಕಳ್ಸ್ರಿ.
ಅನಿಪುಲ್ಲ ಯಾಕೆ ಬರ್ಲಿಲ್ಲ?
ಕರ್ಸ್ರಿ, ಯಾವನ ಅವ್ನ್ ಬೋಳಿ ನನ್ ಮಗ, ಕರ್ಸ್ರಿ.
ಅಧಿಕಾರಿಗಳು ಇನ್ನು ಹತ್ತು ತಿಂಗಳಾಗಿಲ್ಲ ಸತ್ತು ಒಬ್ರು ಇವಾಗ ಆಲ್ರೆಡಿ ಸತ್ತಿದ್ದಾರೆ ಅಂದ್ರೆ ಇನ್ನಷ್ಟು ಒತ್ತಡ ಇರ್ಬೇಕು.
ನನ್ ಗಂಡನ್ ಏನೋ ಮಾರು ಅಂತ ಮಾತಾಡ್ತಾ ಇದ್ದ ಅವ್ನು ಯಾವನ್ರಿ ಅವನು?
ಅದು
ಎಷ್ಟು ಒತ್ತಡ ಇರ್ಬೇಕು, ಸತ್ತಿರ್ಬೇಕು.
ಇನ್ನೆಷ್ಟು ಇವತ್ತು ಅಂತವ್ರನ್ನ ಇವತ್ತು ಪುರಸಭೆಯಿಂದ ಸದಸ್ಯರಿಂದ ವಜಾ
ಗಂಡವ್ನು ಒಬ್ಬೊಬ್ರು ಒಂದೊಂದ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವ್ರಮ್ಮ ಏನ್ ಮಾಡ್ಬೇಕು? ಅವ್ರಮ್ಮ
ಯಾಕೆ ಸುಮ್ಮನೆ ಇದ್ದೀರಾ ನೀವು?
ಕರ್ಸೋದಪ್ಪ ಬಿಡಲ್ಲ, ನನ್ಗೆ ಅವ್ನು ಬರ್ಬೇಕು.
ಅಧಿಕಾರಿಗಳು ಅಂತವ್ರನ್ನ ಕ್ರಿಮಿಕೀಟಗಳನ್ನ ನಾಶ ಮಾಡ್ರಿ.
ಚಪ್ಪಲಿ ನೋಡಿದಿರ ನೀವೆಲ್ಲ?
ಮಾಡ್ರಿ.
ಸುಮ್ನೆ ಇದ್ದಲ್ಲ, ನೀವು ಸರಿ ಇಲ್ಲ.
ಅನಿಪುಲ್ಲ ಈಗಾಗಲೇ ಅನಿಪುಲ್ಲ ಈಗಾಗಲೇ.
ಕರ್ಸ್ರಿ ಇವಾಗ, ನಾನ್ ಹಾಕ್ತೀನಿ.
ಅಲ್ಲ, ಅಳೋದಲ್ಲ ಇವಾಗ. ಇವಾಗ ಅನೀಫನ್ನ ಕರ್ಸ್ಬೇಕು. ಅನೀಫು, ಮುನ್ರಾಜು ಮತ್ತೆ ಜಯಂತ್ ಶ್ರೀನಿವಾಸ್ ಇಲ್ಲಿ ಬರ್ಬೇಕು. ನನ್ ಗಂಡ ಇವಾಗ ಎದ್ದೇಳ್ಬೇಕು. ನಾನು ಅಳಲ್ಲ. ನನ್ ಗಂಡ ನ್ಯಾಯ ಬೇಕು, ಸುಮ್ನೆ ಇರ್ಬೇಕು. ನನ್ ಗಂಡನ್ ಇವಾಗ ನ್ಯಾಯ ಬೇಕು, ಕರ್ಸ್ಬೇಕು. ನೀವು ಸುಮ್ನೆ ಇರ್ಬೇಕು. ನಾನು ಮಾತಾಡ್ಬೇಕಾದ್ರೆ ನಂಗೆ ಯಾರು ಅಡ್ಡ ಬರ್ಬಾರ್ದು, ಯಾರು ಅಡ್ಡ ಬರ್ಬಾರ್ದು. ನನ್ ಗಂಡ ಎಬ್ಬಿಸ್ತೀರಾ? ನನ್ ಗಂಡ ಎದ್ದೇಳ್ಬೇಕು. ಅವ್ರ ಮೂವರ್ನು ಕರ್ಸಿ, ಅವ್ರ ಮೂವರ್ನು ಕರ್ಸಿ. ಅವರಿಂದನೇ ಆಗಿರೋದು, ನ್ಯಾಯ ಬೇಕು. ನಾನು ಎಬ್ಸಲ್ಲ ಇಲ್ಲಾಂದ್ರೆ. ಅನೀಫೇ ಮಾಡಿರೋದು. ನನ್ನ ಹತ್ರ ಹೇಳಿದಾನೆ. ಅನೀಫ್ ಬರೋರ್ಗು ನಾನು ಎಬ್ಸಲ್ಲ. ಅದನ್ನ ತೆಗಿಸ್ಬೇಕು. ನಮ್ಗೆ ಅವ್ರಿಗೆ ನ್ಯಾಯ ಬೇಕು ಸರ್. ನಾನು ಏನಕ್ಕೂ ಒಪ್ಪಲ್ಲ, ನನಗೆ ನ್ಯಾಯ ಬೇಕು ಅಷ್ಟೇ ಸರ್. ನಾನು ನಾನು ಅಳಲ್ಲ ಸರ್, ಯಾಕಂದ್ರೆ ನನ್ ತರ ಬೇರೆಯವ್ರಿಗೆ ಆಗ್ಬಾರ್ದು. ಇಷ್ಟು ದಿನ ಎಷ್ಟು ಜನಕ್ಕಾಗಿದ್ಯೋ ನನಗೆ ಗೊತ್ತಿಲ್ಲ, ಇನ್ನು ಮುಂದೆ ಆಗ್ಬಾರ್ದು ಸರ್ ಯಾರಿಗೂ.
ಇವ್ರನ್ನ ಒಳಗಡೆ ಬಿಡಿ. ಹಾ, ನಿಧಾನವಾಗಿ ಮಾತಾಡಿ ಅಂತ ಯಾರು ಹೇಳ್ಬೇಡಿ. ಅವರು ಎಷ್ಟು ವಾಯ್ಸ್ ಎಷ್ಟು ಜೋರಾಗಿದೆ ಅಷ್ಟು ಜೋರಾಗಿ ಮಾತಾಡಲಿ.
ಇನ್ನು ಮುಂದೆ ಯಾರಿಗೂ ಆಗ್ಬಾರ್ದು, ನನ್ ತರ ಕಷ್ಟ ಯಾರಿಗೂ ಆಗ್ಬಾರ್ದು.
ನಿಧಾನವಾಗಿ ಮಾತಾಡಿ ಅಂತ ಯಾರು ಅವ್ರು ಫೋರ್ಸ್ ಮಾಡಬೇಡಿ.
ಒಂದೂವರೆ ವರ್ಷದಿಂದನೂ ಅಷ್ಟೇ.
ಏ ಅಪ್ಪ, ಯಾರು ಅವ್ರು ವಿಡಿಯೋ ಮಾಡ್ತಾರೆ? ಏ ಇರ್ರಿ, ಏ ಯಾಕೆ ಮಾಡ್ತೀರಾ?
ಮಾಡ್ಲಿ ಮಾಡ್ಲಿ.
ಹುಡುಗಿ ಕಣ್ಣಲ್ಲಿ ನೀರ್ ಬರ್ತಾ ಇಲ್ಲ, ಅವ್ರಿಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ ನಾನು ಅತ್ತೆ ನನ್ ಗಂಡ ಎದ್ದೇಳ್ತಾನ ಅಳ್ತೀನಿ, ಎರಡ್ ಅವರ್ ಅಳ್ತೀನಿ, ಇಲ್ಲ ದಿನ ಪೂರ್ತಿ ಅಳ್ತೀನಿ. ನನ್ ಗಂಡ ಎದ್ದೇಳ್ತಾನ?
ಸಮಯ ಇದು ನ್ಯಾಯನಾ?
ಹೇಳ್ತಾನ? ಯಾವ ನನ್ಗೆ ಹೇಳೋದು? ಏನ್ ಫ್ಯಾಮಿಲಿ ಪ್ರಾಬ್ಲಮ್ ಅನ್ನೋದು? ಇವ್ನು ಯಾವನು?
ಧಿಕ್ಕಾರ, ಧಿಕ್ಕಾರ. ಆಗ್ಲೇಬೇಕು, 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 ಆಗ್ಲೇಬೇಕು. ಧಿಕ್ಕಾರ, ಧಿಕ್ಕಾರ,
ಕಮಿಷನರ್ ಬರ್ಬೇಕು, ಜಿಲ್ಲಾಧಿಕಾರಿ ಬರ್ಬೇಕು ಇಲ್ಲಿಗೆ.
ಧಿಕ್ಕಾರ. ಬರ್ಲೇಬೇಕು, ಬರ್ಲೇಬೇಕು.
ಏನ್ದ ಹೊಡಿಬೇಕಂದ್ರೆ ಇಂಥ ಬೂಟ್ ಎತ್ಕೊಂಡ್ಬಿಟ್ಟು ಪಟ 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 ಹೊಡಿಬೇಕು ಬಡಿ ನನ್ನ ಮಗನಕ್ಕ. ಇದೇ ಅವನಿಗೆ ಮೋಕ್ಷ. ಈ ಲೋಪ ನನ್ನ ಮಗನಿಗೆ ಇವನಿಂದ ಇನ್ನು.
ಇವತ್ತು ಯಾಕೆ ಮುಚ್ಚಿಕೊಂಡಿದ್ದಾರೆ ಅವರು?
ಇವಾಗ ಯಾಕೆ ಇವ್ರನ್ನ ಬಾಡಿ?
ಯಾಕೆ ಮುಚ್ಚಿಕೊಂಡಿದ್ದಾರೆ ಇವತ್ತು?
ಸರಿ ಸರಿ, ಇವಾಗ ಯಾಕೆ ಬಾಡಿ ನೋಡೋದಕ್ ಬಂದಿಲ್ಲ? ಇವಾಗ ಯಾಕೆ ಬಾಡಿ ನೋಡೋದಕ್ ಬಂದಿಲ್ಲ?
ಬಂದಿಲ್ಲ.
ಅವ್ರು ಕಳ್ರು ತಾನೆ.
ಇವ್ರದ್ದೆಲ್ಲ ಹಗರಣ ಇದೆ. ಇದಕ್ಕೆ ಎಸ್ ಐ ಟಿ ತನಿಖೆ ಆಗ್ಲೇಬೇಕು. ಇದಕ್ಕೆಲ್ಲ ಎಸ್ ಐ ಟಿ ತನಿಖೆ ಆಗ್ಲೇಬೇಕು ಇವತ್ತು.
ಅಣ್ಣ ಏನಣ್ಣ, ನಾನು ಎಫ್ I R ಆಗೋರ್ಗು S I T ಆಗೋರ್ಗು ಎಕ್ಕಲ್ಲ ಅಣ್ಣ. ಆ, ಅಷ್ಟೇ.
ಇವತ್ತು ಸಂಬಂಧಪಟ್ಟ ಮಿನಿಸ್ಟ್ರು ಬರ್ಬೇಕು, ಬರ್ಬೇಕು, ಮಿನಿಸ್ಟ್ರು ಬರ್ಬೇಕು,
ನಾನ್ ಯಾವ ಕಾಂಪ್ರಮೈಸ್ ಒಪ್ಪಲ್ಲ. ನನ್ಗೆ ಯಾವ ದುಶ್ಮನ್ ಪರವಾಗಿಲ್ಲ, ಯಾವ ಕೆಲಸ ಬರ್ಬೇಕು, ನ್ಯಾಯ ಬೇಕು.
ಮಿನಿಸ್ಟ್ರು ಬರ್ಬೇಕು,
ಸಚಿವರು ಬರ್ಬೇಕು, ಬರ್ಬೇಕು,
ಮಿನಿಸ್ಟ್ರು ಬರ್ಬೇಕು,
ಜೆ ಬರ್ಬೇಕು.
ಬರ್ಬೇಕು.
ಬರ್ಬೇಕು, ಎಲ್ಲಿದ್ರು ಶಾಸಕರು ಈ ಕ್ಷಣದಲ್ಲೇ ಬರ್ಬೇಕು.
ಈ ಶಾಸಕರು ಬರ್ಬೇಕು, ಬರ್ಲೇಬೇಕು.
ಯಾಕಂದ್ರೆ ಈ ಅನ್ಯಾಯನ ಖಂಡಿಸಬೇಕು, ಖಂಡಿಸಬೇಕು.
ಇವತ್ತು ಟೆಲಿಕಾಸ್ಟ್ ನೋಡಿದ ತಕ್ಷಣ ಎಂ ಎಲ್ ಎ ಸ್ಪಾಟ್ ಬಂದು ಈ ಶಾಸಕ ನ್ಯಾಯ ಕೊಡ್ಬೇಕು.
ಕ್ಷೇತ್ರದ ಶಾಸಕರೇ ಬರ್ಬೇಕು.
ಇವತ್ತು ಒಂದು ಅಧಿಕಾರಿಗಳು ಸಾವಾಗಿರೋದು
ಜೋಶಿ
ಯಾಕಪ್ಪ
ಅಲ್ಲ, ಲೋಗ ಹಿಡಿಬಾರ್ದು, ಇರು ಒಂದ್ ನಿಮಿಷ.
ಇರಿ, ಏನು ಏನು ನಿಮ್ಮ ಅನುಮಾನ ಏನು?
ಮಾಡ್ತಾ ಇದ್ರು ಸರ್.
ಯಾರು?
ಅನುಮಾನ ಅನೀಫೆ ಸರ್, ಅನೀಫ್ ಅನುಮಾನ.
ಹಾ
ನನ್ ಗಂಡ ನಾಲ್ಕ್ ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ರು ಸರ್. ಆ ನನ್ ಮಗನ್ ಫೀಸ್ ಕಟ್ತಾ ಇದ್ರು, ನನ್ ಮಗನ ಚೆನ್ನಾಗ್ ನೋಡ್ಕೋತಾ ಇದ್ರು, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ ಚೆನ್ನಾಗ್ ನೋಡ್ಕೊಂತ ಇದ್ರು, ಎಲ್ಲಾರ್ನು ನೋಡ್ಕೊಂತ ಇದ್ರು.
ಸ್ವಲ್ಪ ಇಲ್ಲಿ.
ಅನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದನೂ ಅಷ್ಟೇ. ಏನು ಮನೆ ಕೆಲಸ ಅಂತಾರೆ, ಅಮ್ಮನ ಅಕ್ಕನಂತ ಏನ್ ಸರ್ ಅವ್ನ್ ಮಾತಾಡೋದು? ನನ್ ಗಂಡನ ಅವನು ಯಾವಾಗ್ಲೂ ಅದಕ್ ತಡ್ಕೊಂಡಿರೋರು.
ಹಾ
ನಾನ್ ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು ನಾಲ್ಕ್ ದಿನದಿಂದ, ನನ್ಗ್ ಬದುಕಿರ್ತೀನೋ ಇಲ್ವೋ ನನಗ್ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ ಮಾಡ್ಬೇಡ ಅಂದ್ರು.
ಹಾ
ಅಲ್ಗೂ ಹತ್ತು ಸಲ ಇಪ್ಪತ್ ಸಲ ಮಾಡ್ದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು ಹತ್ ಸಲ ಇಪ್ಪತ್ ಸಲ ಮಾಡ್ದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ ಹಿಂಗ್ ಅನೀಫ್ ಹಿಂಗ್ ಖಾತೆ ಕೊಟ್ಟಿದ್ದಾನೆ ಏನೋ ಅದೆಲ್ಲ ನನ್ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ, ನನ್ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು ಮೂರ್ ಜನ ಸರ್, ಜೆ ಎನ್ ಶ್ರೀನಿವಾಸು, ಇನ್ನೊಬ್ರ ಹೆಸರು ಇವಾಗ ಹೇಳ್ದೆ, ಮುನ್ರಾಜು ಮತ್ತೆ ಅನೀಫ್, ಮೂರ್ ಜನನು ಸರ್ ಇವ್ ಇವ್ರಿಗೆ ಹಿಂಸೆ ಕೊಟ್ಟು ಸಾಯಿಸಿರೋದು. ನನ್ ಮೂರ್ ಜನದ ಮೇಲೆ ಎಫ್ I R ಆಗ್ಬೇಕು. ಅನೀಫ್ ಇವ್ರು ಪುರಸಭಾ ಸದಸ್ಯರು,
ಪುರಸಭೆ ಸದಸ್ಯ, ಪುರಸಭೆ ಸದಸ್ಯ.
ಎಸ್ ಆರ್ ಟಿನ ಆಗ್ಬೇಕು ಸರ್.
ತನಿಖೆ ಆಗ್ಬೇಕು, ಆಗ್ಬೇಕು, ನಾವು ಬಿಡಲ್ಲ
ನಾನ್ ಅದಕ್ಕೆ ಅಳಲ್ಲ ಸರ್, ನನ್ ಗಂಡನ್ ನ್ಯಾಯ ಬೇಕು. ನನ್ ತರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು.
ಏನನ್ ಹೇಳ್ಕೊಳ್ತಿದ್ರ ನಿಮ್ಮ ಹತ್ರ?
ಈ ಅಮ್ಮನ್ ತರ ಏನು ಆ ಸರ್ ಎಲ್ಲ ಹೇಳ್ಕೊಂತಿದ್ರು, ಹೇಳಿದ್ರು ಖಾತೆ ಕೊಟ್ಟಿದ್ದ ಹಿಂಗ್ ಮಾಡ್ಕೊಡು ಅಂತ, ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ, ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ, ಎತ್ತಂಗಡಿ ಮಾಡಿಸ್ತೀನಿ ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್.
ಹಾ
ಇವ್ರ ಹತ್ರ ನಾನ್ ಮಾತಾಡಿರೋದಾಗ್ಲಿ ಎಲ್ಲರೂ ಆಗ್ಲಿ, ಯಾರ್ ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲ್ ಅಲ್ಲಿ.
ಹಾ
ವಿತ್ ಫುಲ್ ಡಾಕ್ಯುಮೆಂಟ್ಸ್ ನನ್ನ ಮೊಬೈಲ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ಸರ್ ಇವರು. ನನ್ ಮಗುನ ಬಂದು ಭಾನುವಾರ ಕರ್ಕೊಂಡ್ ಬಂದು ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು ಸರ್.
ನೋಡಿ ಇವನು
ಹಾ
ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು. ನನ್ ಮಗುಗ್ ನಾಲ್ಕ್ ತಿಂಗಳಿಂದ ಎದೆ ನೋವಿತ್ತು ಅಂದಿದ್ಕೆ ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂದಿದ್ರು. ಇವಾಗ ಅವರೇ ಮಾನಸ ಹಾಸ್ಪಿಟಲ್ ಹೋದ್ರು. ಇವಾಗ ನನ್ ಮಗುಗೆ ನನ್ಗೆ ಇವ್ರಿಗೆ ಯಾರಾಗ್ತಾರೆ? ಇವಾಗ ನೀವು ಬಂದ್ ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರಿಗೆ ಅಪ್ಪನ್ ಕೊಡ್ಬೇಕು,
ಸರ್.
ಹಾ
ಆಗತ್ತಾ?
ಇದಂತಲ್ಲ ಸರ್, ಅಣ್ಣ ಇದಂತಲ್ಲ, ಎಂತಂತ ದೊಡ್ಡ ಫ್ರಾಡ್ ಗೊತ್ತಾತ್ನೋ.
ಇರಿ ಇರಿ.
ಬೆದರಿಕೆ ಹಾಕಿರೋದಲ್ಲ ಸರ್, ಬೆದರಿಕೆ ಅಲ್ಲ, ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನಿನ್ನ ಇಳ್ಸಲ್ಲ, ನೀನ್ ಮಾಡ್ಕೊಡ್ಬೇಕು.
ಯಾವಾಗ?
ಒಂದ್ ವಾರದಿಂದಾನೆ ನಮಗ್ ಗೊತ್ತಾಗಿರೋದು ಸರ್. ನಾನು ಇಬ್ಬರಿಗೆ ಫೋನು ಮಾಡಿ ಕೇಳಿದೀನಿ, ಏನಾದ್ರು ಆಗಿದ್ಯಾ ಆಫೀಸಲ್ಲಿ ನನ್ ಗಂಡಂದು ಅಂತ. ಅವ್ರು ನನಗ್ ಭಯ, ಅವ್ರು ಹೇಳಿಲ್ಲ ಸರ್, ಯಾಕಂದ್ರೆ ನನಗೆ ಲೋ ಬಿ ಪಿ ಇದೆ, ಈ ಅಮ್ಮಂಗ್ ಹುಷಾರಿಲ್ಲ ಅಂತ ಹೇಳಲ್ಲ.
ಹಾ
ಪ್ರತಿ ಸಲ ಫೋನ್ ಮಾಡಿದ್ರು ಆಸ್ಪತ್ರೆಗೆ ಹೋಗು ಅಷ್ಟೇ ನನ್ ಗಂಡ ಹೇಳ್ತಾ ಇದ್ದಿದ್ ನನ್ಗೆ. ಅದ್ ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಪ್ರಾಣ ಬೆದರಿಕೆ ಹಾಕಿ ಹೇಳಿದ್ದಾರೆ ಸರ್, ನಾನು ಉಳಿತೀನೋ ಇಲ್ವೋ ಹಂಗಾಗೋಗ್ಬಿಟ್ಟಿದೆ ಈ ಸಲ. ಎಷ್ಟೋ ಸಲ ಏನೋ ಆಗ್ಬಿಟ್ಟು ನಾನು ಉಳ್ಕೊಂಡ್ ಬಂದಿದ್ದೀನಿ, ಈ ಸಲ ನಾನು ಉಳಿಯಲ್ಲ ಅಂತ. ಇವಾಗ ಇದೇನಾ ಸರ್, ಇದೇನಾ ನ್ಯಾಯ?
ಅವ್ನಿಗೆ ಯಾವುದೇ ರೀತಿ ಕಾಯಿಲೆ ರೋಗಗಳಿಲ್ಲ, ಆರೋಗ್ಯವಂತನು, ಆರೋಗ್ಯವಂತನು.
ಯಾವ ಕಾಯಿಲೆ ಇಲ್ಲ ಸರ್ ಅವ್ರಿಗೆ, ಆರೋಗ್ಯವಾಗಿದೆ.
ಮೊನ್ನೆ ಏನಾಯ್ತು?
ಆ?
ಮೊನ್ನೆ ಏನಾಯ್ತು?
ಎಂಟೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು.
ಏನ್ ಕೆಲಸ?
ಎರಡನೇ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿ ಎಲ್ಲ ಕೆಲಸ ಹಾರ್ಡ್ ವರ್ಕರ್. ಯಾರು ಏನು ಹೇಳ್ತಾರೋ ಕೆಲಸ ಪಾಪ.
ಹ್ಮ್
ಅವನಿಗೆ ಅನಿ ಫ್ರಾಡ್ ಡಾಕ್ಯುಮೆಂಟ್ ಮುನ್ನೂರು ಮಾಡಿಸಿದ್ದಾನೆ ಕೈನಲ್ಲಿ, ಬ್ಲಾಕ್ ಮೇಲ್ ಮಾಡಿದ್ದಾನೆ ಅವ್ರಿಗೆ.
ಓಕೆ.
ವಿಡಿಯೋ ಮಾಡಿಕೊಂಡು ನಿನಗೆ ಸಾಯಿಸ್ಬಿಡ್ತೀನಿ, ಮಿನಿಸ್ಟರ್ ಹೇಳ್ಬಿಟ್ಟು ನಿನಗೆ ಬೇರೆ ಕಡೆ ತಾಕ್ಸ್ಬಿಡ್ತೀನಿ ಅಂದ್ಬಿಟ್ಟು ಧಮಕಿ ಹಾಕೋದು.
ಹ್ಞೂ
ಸುಳೆ ಮಗನೇ, ಬ್ರಾಹ್ಮಣ ಪಾಪ. ನಾನು ಇಷ್ಟೊತ್ತಿ ಎಲ್ಲ ಅಧಿಕಾರಿ ಮುಂದೆ ಸಿ ಮುಂದೆ ಹೇಳ್ತೀನಿ, ಯಾಕೆ ಬೈಸ್ಕೊಳ್ತಾ ಇದ್ದಾರೆ ಅವ್ನಿಗೆ, ಅವನು ಕಿತ್ತೋಗಿ ಕೌನ್ಸಿಲರ್ ಕೈನಲ್ಲಿ ಬಿಡ್ತಾ ಇದ್ದೀನಿ. ಅವನು ಸುಳೆ ಮಗ, ಇದ್ ಮಗ ಮಾಡೋದು ನನ್ನ ಮಗನೇ ಎಲ್ಲ ಸ್ಟಾಫ್ಗೆ ಹೇಳ್ತಾನೆ. ಅವನು ಅವನು ಮಾಡಿಬಿಟ್ಟು ಅವ್ರಿಗೆ ಬ್ಲಾಕ್ ಮೇಲ್ ಮಾಡಿಬಿಟ್ಟು ರಾತ್ರಿ ಅವನಿಗೆ ಫೋನ್ ಮಾಡೋದು, ಈ ಮಾಡು ಅಂತ ಹೇಳೋದು, ಬರೀ ಯಾರ್ದೋ ಜಮೀನಿಗೆ ಯಾವ್ದೋ ಪೇಪರ್ ತಂದ್ಕೊಟ್ಬಿಟ್ಟು ಮಾಡು ಅಂತ ಹೇಳೋದು, ಅಷ್ಟು ಮಾಡಿಸ್ಬಿಟ್ಟಿದ್ದಾರೆ.
ಹ್ಞೂ ಅಲ್ಲ, ಇವ್ರು ಮಾಡಿಲ್ಲ ಅಂತಂದ್ರೆ ಏನು ಮಾಡ್ತಾರೆ?
ಅಲ್ಲ, ಮಾಡಿದ ಅಂತ ಹೇಳಿದ್ರೆ ಧಮಕಿ ಹಾಕೋದು, ನಿಮ್ಗೆ ಸಾಯಿಸ್ಬಿಡ್ತೀನಿ, ಬ್ಲಾಕ್ ಮೇಲ್ ಮಾಡ್ತೀನಿ, ಆಮೇಲೆ ನಿಮ್ಮ ಫ್ಯಾಮಿಲಿಗೆ ಇದು ಮಾಡ್ತೀನಿ ಅಂತ ಹೇಳೋದು ಹೇಳೋದು.
ಹ್ಞೂ
ಅವ್ನು ಎಷ್ಟು ಫ್ರಾಡ್ ಅಂತ ಹೇಳಿದ್ರೆ, ಹದಿನೆಂಟು ವಾರ್ಡ್ ಕೌನ್ಸಿಲರ್ ಹನೀಫುಲ್ಲಾ ಇದಕ್ಕೆ ಹಿಂದೆ ಈ ಜೂನಿಯರ್ ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಿಗೆ ಲೈಂಗಿಕ ಕಿರುಕುಳ ಕೊಟ್ಬಿಟ್ಟು ಸಿಕ್ಕಾಕೊಂಡು ಬಟ್ಟೆ ಬಿಚ್ಚಾಕಿ ಊರೆಲ್ಲ ಮೆರವಣಿಗೆ ಮಾಡಿಬಿಟ್ಟು ಎಫ್ ಐ ಆರ್ ಆಗಿಬಿಟ್ಟು ಜೈಲಿನಲ್ಲೂ ಎಲ್ಲ ಇದ್ದ ಅವನು.
ಹಾಂ ಹಾಂ
ಅಂತ ಅವನಿಗೆ ನಮ್ಮ ಮಿನಿಸ್ಟರ್, ಈಗ ಒಳ್ಳೆ ಮಿನಿಸ್ಟರ್ ಅವರು, ದೊಡ್ಡವರು, ಈ ಜೂನಿಯರ್ ಕಾಲೇಜ್ಗೆ ಸ್ಥಾಯಿ ಸಮಿತಿ ಉಪಾಧ್ಯಕ್ಷ ಮಾಡಿದ್ದಾರೆ. ಆದ್ರ ಅದರಿಂದ ಹೆಣ್ಮಕ್ಳು ಅಡ್ಮಿಷನ್ ಕಮ್ಮಿ ಆಗುದು ಈ ಸರ್ತಿ. ಅವ್ರು ಹೇಳ್ತಾರೆ ಇವ್ರ ಪ್ರಿನ್ಸಿಪಾಲು ಅಂತ ಥರ್ಡ್ ಕ್ಲಾಸ್ ಅವನು. ಇಲ್ಲಿ ಅವ್ರಿಗೆ ಅಲ್ಲ, ಬೇರೆ ಮೇಡಮ್ ಹೇಳ್ದಂಗೆ ದದ್ದಿ ಮಂಜ, ದದ್ದಿ ಮಂಜಾಗೆ ಅವ್ನ ಮನೆಗೆ ತಂದು ಕೊಡಬೇಕಾಗಿತ್ತು, ಕಳ್ತನ ಮಾಡ್ಕೊಂಡು ಹೋಗಿ ಡಾಕ್ಯುಮೆಂಟ್ಸ್ಗಳು ತಂದು ಕೊಡಲ್ಲ ಅಂತ ಹೇಳಿ ಅವ್ನಿಗೆ ಟಾರ್ಚರ್ ಕೊಟ್ಟು ಅವ್ನು ಸಾಯಿಸ್ಬಿಟ್ಟ. ಅದಕ್ಕೆ ಮುಂಚೆ ಒಬ್ರು ಸತ್ತೋಗ್ಬಿಟ್ರು, ಮೂರು ಜನ ಸಾಯಿಸಿದ ಅವನು. ಅದ್ರ ಜೊತೆಗೆ ಅವ್ನು ತರಕಾರಿ ಮುನ್ರಾಜ ಒಬ್ಬ ಮಾಜಿ ಕೌನ್ಸಿಲರ್, ಅವ್ರ ಹೆಂಗ್ಸ್ ಕೌನ್ಸಿಲರ್ ಇಲ್ಲಿ, ಅವನೊಬ್ನು ಬರೋದು, ಹಿಂಗ್ ಬಂದು ಬರ್ತಾನೆ ಅವರು, ಹಿಂಗೆ ತೊಟ್ಕೊಂಡು ಹೋಗ್ತಾರೆ ಪಾಪ ಅವ್ನಿಗೆ, ಇವ್ನಿಗೆ ಜೋಶಿಗೆ ನಮ್ಮ ಕಣ್ಮುಂದೆ.
ಹಾಂ
ಆಮೇಲೆ ಜೆ ಎನ್ ಶ್ರೀನಿವಾಸ್ ಅವ್ನು ಮಾಜಿ ಕೌನ್ಸಿಲರ್, ಅವರೆಲ್ಲ ಬಂದು ಧಮಕಿ ಆಗೋದು, ಫ್ರಾಡ್ ಡಾಕ್ಯುಮೆಂಟ್ಸ್ ಮಾಡಿಸೋದು, ಮಾಡಿಸ್ಬಿಟ್ಟು ಮಾಡ್ತಾ ಇದ್ರೆ ಧಮಕಿ ಆಗ್ಬಿಟ್ಟು ಎಲ್ಲ ಗ್ಯಾಂಗ್ ಕಟ್ಕೊಂಡಿರು ಅಂತ ಅವರು. ಅವನಿಗೆ ಈ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಎಲ್ಲ ಸದಸ್ಯರು ಒಂದು ರೆಸಲ್ಯೂಷನ್ ಮಾಡಿಬಿಟ್ಟು ಅವ್ನ ಮೆಂಬರ್ಶಿಪ್ ಕಿತ್ತಾಕಿ ಅಂದ್ಬಿಟ್ಟು ರೆಕಮೆಂಡ್ ಮಾಡಿ ಕಳಿಸ್ಬೇಕು ಡಿ ಸಿ ಸಾಹೇಬ್ರಿಗೆ ಅಂತ.
ಯಾರು ಮಾಡಿರೋದು, ಯಾವ್ಯಾವ ರೀತಿ ಅಕ್ರಮಗಳು ನಡೀತಾ ಇತ್ತು, ಅಕ್ರಮಗಳಿಗೆ ಬೇರೆ ಅಧಿಕಾರಿಗಳು ಬಳಸ್ಕೊಂಡು ಯಾವ ರೀತಿ ಕಿರುಕುಳ ಆಗ್ತಾ ಇತ್ತು?
ಸರ್, ಜೋಶ್ ಅನ್ನೋರು ಪ್ರಾಮಾಣಿಕ ವ್ಯಕ್ತಿ, ಪ್ರಾಮಾಣಿಕ ಅಧಿಕಾರಿ ಅಂತಲೇ ಹೇಳ್ಬೋದು.
ಹ್ಮ್
ಯಾಕಂದ್ರೆ ಅವರು ಮೇಲಧಿಕಾರಿಗಳ ಆದೇಶದಂತೆ ಪಾಲನೆ ಮಾಡೋಂಥವ್ರು. ಈ ಪುರಸಭೆ ಸದಸ್ಯ ಹನೀಫುಲ್ ಅನ್ನೋರು ಸುಮಾರು ವಿಜಯಪುರದಲ್ಲಿ ಫ್ರಾಡು, ಎಲ್ಲೋ ಬೋರ್ವೆಲ್ ಹಾಕ್ಸೋದು, ಎಲ್ಲೋ ಬಿಲ್ ಬಿಲ್ ಮಾಡೋದು, ಎಲ್ಲೋ ನೀರು ತರೋದು, ಎಲ್ಲೋ ಬಿಲ್ ಮಾಡೋದು, ಯಾರ್ದೋ ಜಮೀನು ಯಾರ್ದೋ ಚೆಕ್ ಬಂದು ಈ ರೀತಿ ಬೋಗಸ್ ಮಾಡೋದು. ಈಗ ಸರ್ಕಾರ ಒಂದು ಆದೇಶ ಮಾಡಿರ್ತಾರೆ, ಬಿ ಖಾತಾ ಅಂತ ಕೊಟ್ಟವ್ರೆ. ಆ ಬಿ ಖಾತಾ ಖಾತೆಗಳಕ ಅಗ್ರಿಮೆಂಟು ಅಂದ್ರೆ ಕ್ರಯದ ಕರಾರ ಪತ್ರ ಅಂತಂದಿರ್ತದೆ. ಆ ಕ್ರಯದ ಕರಾರ ಪತ್ರಗೆ ಕರಾರ ವೈಟ್ಲೈಟ್ ಮಾಡಿಬಿಟ್ಟು ಕ್ರಯ ಪತ್ರ ಅನ್ನೋದನ್ನು ತಗೊಂಡ್ ಬಂದ್ಬಿಟ್ಟು ಅಂತ ಪತ್ರಗಳು ತಗೊಂಡ್ ಬಂದ್ಬಿಟ್ಟು ಈ ಜೋಶಿ ಅವ್ರ ಕೈ ಕೊಡೋದು. ಏ ಖಾತೆ ಕೊಡಪ್ಪ, ಖಾತೆ ಮಾಡಪ್ಪ, ಬಿ ಖಾತೆ ಮಾಡು ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇರ್ಲಿಲ್ಲ. ಏ ಇಲ್ಲ ಅದನ್ನ ನೋಡಲ್ಲ, ಹತ್ಕೊಂಡೋಗಪ್ಪ, ಇದು ಕ್ರಯದು ಡೂಪ್ಲಿಕೇಟ್ ಅಂತ ಹೇಳಿದಾಗ ಅವನಿಗೆ ಧಮಕಿ ಯಾವ ರೀತಿ ಕೊಡೋದು? ಏಯ್ ಬೋಳಿ ಮಗನೇ ಮಾಡೋ ಏನೋ, ಇಲ್ಲಾಂದ್ರೆ ನೀನು ಎತ್ತಂಗಡಿ ಮಾಡಾಕ್ತೀನಿ, ಇಲ್ಲಾಂದ್ರೆ ನೀನು ಜೈಲ್ ಕಳ್ಸಿಬಿಡ್ತೀನಿ, ನೀನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಆ ರೀತಿ ಪ್ರಾಣ ಬೆದರಿಕೆ ಕೊಡೋದು. ಆಮೇಲೆ ಇಲ್ಲ ಅಂತ ಹೇಳಿದ್ರೆ ನೀನು ರಸ ಗೊತ್ತಾ ಇರ್ತೀಯಲ್ಲ, ಅಲ್ಲಿ ನೀನು ಸಿಗ್ತೀಯ ನನಗೆ, ನನ್ಗೆ ಗೊತ್ತು, ನಾನು ಯಾರು ಬಿಡ್ಬೇಕಾ ಬಿಟ್ಟು ನೀನು ಏನು ಮಾಡಿ ಒದಿಸ್ತೀನಿ, ಮಾಡ್ರು ಮಾಡ್ತೀನಿ ಅದೇ ರೀತಿ ಅಂತೇಳಿ ಧಮಕಿ ಕೊಡೋಂಥ ಈ ಕೆಲಸ ಮಾಡ್ತಿದ್ದ.
ಜೋಶಿ ಅವರು ನನಗೂ ಇನ್ನೊಂದು ನಾಲ್ಕೈದು ಸರಿ ಹೇಳ್ದ, ಅಣ್ಣ ನಾನು ವಿಜಯಪುರ ಬಿಟ್ಟು ನಾನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ. ಏ ಯಾಕ್ರಿ ಏನ್ರಿ ಸಮಸ್ಯೆ ಅಂತ ನನಗೂ ಹೇಳ್ದ. ಅಣ್ಣ ವಿಜಯಪುರದ್ದು ಸರ್ವೆ ನಂಬರ್ ನೂರ ಐವತ್ತೊಂಬತ್ತು, ಆ ಜಮೀನು ನಾನೂರ ಆರಾಗಿ ಪೋಡಿಯಾಗಿ ಬಂದಿದ್ದೆ. ಆ ಸೈಟು ಬಂದು ಬೇರೆಯವ್ರದ್ದು, ಸೈಟು ಬೇರೆಯವ್ರದ್ದು, ಕ್ರ ಆಮೇಲೆ ಜಾಗನೂ ಚೆಕ್ ಬಂದಿನೂ ಬೇರೆಯವ್ರದ್ದು. ಇವನು ಕ್ರಯದ ಕರಾರ ಪತ್ರ ಕರಾರ ತೆಗೆದುಬಿಟ್ಟು ಕ್ರಯ ಪತ್ರ ಅಂತೇಳಿ ತಗೊಂಡ್ಬಂದ್ಬಿಟ್ಟು ನಮ್ಗೆ ಕೊಟ್ಟವನೆ. ಮಾಡು ಮಾಡು ಅಂತ ಹೇಳ್ತಾನೆ. ನಾನು ಎಲ್ಲಿ ಮಾಡು ಅಂತಾನೆ, ನಾನು ಜೈಲ್ ನನಗೆ ಸಮಸ್ಯೆ ಆಗುತ್ತೆ, ಅದಕ್ಕೆ ಈ ಥರ ತೊಂದರೆ ಕೊಡ್ತಾ ಇದ್ದೇನೆ. ಇಲ್ಲ ನೀನು ಮರ್ಡರ್ ಮಾಡಿಸ್ಬಿಡ್ತೀನಿ, ನೀನು ರಸ್ತೆಗೆ ಹೋಗ್ತಾ ಇದ್ರೆ ನೀನು ಎತ್ತಿಸ್ಬಿಡ್ತೀನಿ, ಇಲ್ಲಾಂದ್ರೆ ನಿನ್ನ ಮೇಲೆ ಯಾವ್ದನ್ನ ಆರೋಪ ಮಾಡಿಬಿಟ್ಟು ನೀನು ಜೈಲು ಕಳಿಸ್ಬಿಡ್ತೀನಿ, ಈ ರೀತಿ ಹಿಂಸೆ ಕೊಡ್ತಾ ಇದ್ದೆ ನಾನು ಅಂತ ಹೇಳ್ದೆ. ನನಗೂ ನಾನು ಇದ್ಕೊಂಡು ನೋಡಪ್ಪ, ನೀನು ಮೇಲೆ ಅಧಿಕಾರಿಗಳ ಗಮನಕ್ಕೆ ತಗೊಂಬ, ಇಲ್ಲ ಸಾಧ್ಯವಾದರೆ ನೀನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಅಂತ ಹೇಳಿದ. ಪಾಪ ನೋಡಿ ನಾನು ಹೇಳಿದೆ, ಅವನು ಮಾಡ್ತೀನಣ್ಣ ಅಂತ ಹೇಳ್ದು ಧೈರ್ಯವಾಗಿ ಹೇಳ್ದು ನಮಗೂ. ನೋಡಿ ಇವತ್ತು ಇಲ್ಲಿ ಮಲ್ಕೊಂಡಿದ್ದಾನೆ. ಅವ್ನು ಸಾವಿಗೆ ಯಾರು ಕಾರಣ?
ಅನೀಫ್.
ಅನಿಪುಲನೇ ಕಾರಣ.
ಇತ್ತು ಅವ್ರ ಕೈಯಲ್ಲಿ ಮಾಡ್ಸಿರೋ ಯಾರೋ ಅಂತ ನಮ್ಮ ಮೊದಲಿಂದ ಗೊತ್ತಿತ್ತು. ನಾನು ನಿಮ್ಮ ಪ್ರೆಸ್ ಮೀಟ್ ಮಾಡಿದಾಗ ಸಮೇತ ಹೇಳಿದೆ, ಇದ್ರ ನೇರ ಹೊಣೆ ಅನಿಪುಲ್ಲ ಅವ್ರೆ ಅಂದ್ಬಿಟ್ಟು. ಅನಿ ಅನಿಪುಲ್ಲ ಅವ್ರು ಏನ್ ಮಾಡ್ತಾರೆ, ಎಲ್ಲ ಬೋಗಸ್ ಖಾತೆಗಳು ನಮ್ಮ ದೇವನಹಳ್ಳಿ ತಾಲೂಕು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಸಮೇತ ಅಷ್ಟೇ ಸರ್, ಯಾರನ್ನ ಬೇಕೋ ಬಿಡ್ತಾರೆ, ಅಧಿಕಾರಿಗಳ ಕೈಯಲ್ಲಿ ಫ್ರಾಡ್ ಕೆಲಸ ಮಾಡಿಸ್ತಾರೆ. ಅವ್ರನ್ನ ಇವರು ಸುಭರ್ತಿನಲ್ಲಿ ಇಟ್ಕೊಂಡು ನೋಡ್ರಿ, ಅವ್ರಿಗೆ ಈ ಗತಿ ಲಾಸ್ಟ್ ನೋಡಿ, ಈ ಗತಿ ಅವ್ರು ಎಂಟ್ರು ಮಕ್ಕಳನ್ನ ಬೀದಿಗೆ ಬರಂಗ್ ಮಾಡ್ತಾರೆ. ಅದೇ ರೀತಿ ಇವ್ರ ಎಂಟ್ರು ಮಕ್ಳು ಯಾವತ್ ಬೀದಿಗೆ ಬರ್ತಾರೆ? ಜನ ಇನ್ನ ಯಾಕೆ ಎಚ್ಚೆತ್ಕೊಂಡಿಲ್ಲ? ಇಷ್ಟೆಲ್ಲ ಫ್ರಾಡ್ ಮಾಡ್ತಾ ಇದ್ರು ಜನ ಯಾಕೆ ಸುಮ್ಮನೆ ಇದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮದು ನೂರ ಐವತ್ತೊಂಬತ್ತರಲ್ಲಿ ಅನ್ಯಾಯ ಆಗಿದ್ದು ನಾವು ಈಚೆಗೆ ಬಂದ್ರೆ ನಮ್ಮನ್ನ ಬೇರೆಯವ್ರ ಕಡೆಯಿಂದ ಕಳ್ಸೋದು ಸರ್, ಬೇರೆ ಒಬ್ಬರನ್ನ ಬುಕ್ ಮಾಡೋದು, ಏ ಹೇಳ್ಬಿಟ್ಟು ಹೋಗಿ ಧಮಕಿ ಹಾಕ್ಬಿಟ್ಟು ಬಾವಾಗು ಅವ್ರನ್ನ ಹಂಗ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂದ್ಬಿಟ್ಟು ಅನಿಪುಲ್ಲ ಅವರು, ಮುನ್ರಾಜ್ ಅವರು, ಜೆ ಎನ್ ಶ್ರೀನಿವಾಸ್ ಅವರು ಬೇರೆ ಕಡೆಯಿಂದ ಕಳಿಸೋದು. ಯಾಕಂದ್ರೆ ಫೋನ್ಗಳಲ್ಲಿ ನಾವು ರೆಕಾರ್ಡ್ ಮಾಡಿ ಜನದ ಮುಂದೆ ತರ್ತೀವಿ ಅನ್ನೋದಕ್ಕೆ ಫೋರ್ಜರಿ ಮಾಡೋದು. ನಮ್ಮ ಮನೆಯಲ್ಲಿ ಐದು ಜನ ಅಣ್ತಮ್ಮಂದ್ರು ಮಕ್ಕಳು ನಾವೆಲ್ಲ ಇದೀವಿ. ನಮ್ಗೇನೇ ತೊಂದರೆ ಆದ್ರೂ ಇದು ನೇರ ಹೊಣೆ ಇವ್ರು ಮೂರು ಜನ ಹೊತ್ಕೊಂತಾರೆ. ಯಾಕಂದ್ರೆ ನಾವು ಬಸ್ಸಲ್ಲಿ ಹೋಗ್ಬೋದು, ಬೈಕಲ್ಲಿ ಹೋಗ್ಬೋದು, ಇವರು ಅಲ್ಲಿ ಆಕ್ಸಿಡೆಂಟ್ ಮಾಡಿಸ್ಬೋದು, ಹೊಡೆಸ್ಬೋದು. ಇವಿಷ್ಟು ಕುತಂತ್ರ ಮಾಡ್ತಾ ಇದ್ರು ಮಾನ್ಯ ಶಾಸಕರು ಯಾರು ಮುನಿಯಪ್ಪ ಇವರಿದ್ದಾರೆ, ಅವ್ರು ಯಾಕೆ ಇದ್ರ ಬಗ್ಗೆ ಇಂಥ ಇಂಥ ಕಳಪೆ ರಾಜಕಾರಣ ಮಾಡೋಂಥವ್ರನ್ನ ಕಿತ್ತು ಇಲ್ಲಿಂದ ಗಡಿಪಾರ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಪತ್ರಿಕಾ ಮಾಧ್ಯಮದವರೇ, ನೀವು ಇದು ನೇರವಾಗಿ ತಗೊಂಡು ಇದು ಎಲ್ಲವರೆಗೂ ಹೋಗುತ್ತೋ ಅಲ್ಲವರೆಗೂ ಮುಟ್ಟಿ ನೊಂದಂತ ಮಹಿಳೆಗೆ ನ್ಯಾಯ ಕೊಡಬೇಕು. ಹಾಗೆ ನಮ್ಮ ಪುರಸಭೆ ಆಗ್ಬೋದು, ದೇವನಹಳ್ಳಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಎಲ್ಲೇ ಆಗಬಹುದು, ಇಂಥ ಗೋಮುಖ ವ್ಯಾಘ್ರಗಳನ್ನ ಜೊತೆ ಇಟ್ಕೊಂಡು ಯಾರೇ ಸಿಬ್ಬಂದಿ ಯಾರೇ ಆಗಲಿ ಇಂಥವ್ರಿಗೆ ಬಲಿಯಾಗಿ ನಾಳೆ ಬೆಳಗ್ಗೆ ನಿಮ್ ನಿಮ್ಮ ಗತಿ ನಾಳೆ ಬೆಳಗ್ಗೆ ಸಾವಿಂದ ಅಂತ್ಯ ಆಗುತ್ತೆ ಅನ್ನೋದನ್ನ ನಾನು ನೇರವಾಗಿ ದಿಟ್ಟವಾಗಿ ಹೇಳ್ತಾ ಇದ್ದೀನಿ.
ಸರ್, ಇಷ್ಟೆಲ್ಲ ಸಮಸ್ಯೆ ಆದ್ರೂ ನೀವು ಪೊಲೀಸ್ನವ್ರು ದೂರು ಕೊಟ್ಟಿದ್ದೀರಾ?
ಅಧಿಕಾರಿಗಳು ಸರ್, ಪೊಲೀಸರು ದೂರ್ ಕೊಡಕ್ ಹೋದ್ರೆ ನೀವು ಅದ್ ತಗೊಂಬನ್ನಿ ಇದ್ ತಗೊಂಬನ್ನಿ, ಎಲ್ಲ ಕಮಿಟ್ಮೆಂಟ್ ಸರ್, ಎಲ್ಲ ಕಮಿಟ್ಮೆಂಟ್, ಎಲ್ಲ ಕಮಿಟ್ಮೆಂಟ್ ಸರ್, ಎಲ್ಲ ಕಮಿಟ್ಮೆಂಟ್. ಏನ್ ಗೊತ್ತೇನು ಸರ್, ನಿಮ್ಮ ಆಸ್ತಿ ಒಡೆದ್ಬಿಡೋದು, ನ್ಯಾಯ ಮಾಡ್ದಿರ ನಿಮ್ಮಲ್ಲಿ ಪಾಲ್ ತಗೊಳೋದು ಸರ್. ಇದೇನು ಪಾಲ್ ತಗೊಳಕ್ ನಮ್ಮ ನಮ್ಮ ತಾತ ನಮ್ಮ ಅಪ್ಪಾರ್ ಹುಟ್ಟಿದಾರ ಸರ್ ಇವರು? ನಮ್ಮ ತಾತ ನಮ್ಮ ಅಪ್ಪಾರ್ ಹುಟ್ಟಿದಾರ ಸರ್? ಯಾಕೆ ಸರ್ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ? ಜೂನಿಯರ್ ಕಾಲೇಜಲ್ಲಿ ಹೋಗಿ ಹೆಣ್ಮಕ್ಳ ಕೈಯಲ್ಲಿ, ಹೆಣ್ಮಕ್ಳು ಓದಂತ ಕಾಲೇಜಲ್ಲಿ ಅಲ್ಲಿಂದ ಹೊಡ್ಕೊಂಬಂದ್ರು ಅನಿಪುಲ್ಲನ ಬಟ್ಟೆ ಬಿಚ್ಚಿ ಅಂತ ಒಂದು ಜೂನಿಯರ್ ಕಾಲೇಜಲ್ಲಿ ಇವತ್ತು
ನೋಡಿ ಇವನೇ ಅನಿಪುಲ ಅಂತೇಳಿ ಈಗ ಇಲ್ಲ ಇಲ್ಲ ಅವನೇ.
ಅಂಥವ್ರನ್ನ ಇವತ್ತು ಅಂಥವ್ರನ್ನ ಇವತ್ತು ತಗೊಂಡೋಗಿ ಮಾನ್ಯ ಮುಖ್ಯಮಂತ್ರಿ ಸ್ಥಾಯಿ ಸ್ಥಾಯಿ ಸಮಿತಿನಲ್ಲಿ ಅವ್ರು ಎಸ್ ಡಿ ಎಂ ಸಿ ಮಾಡಿದ್ದಾರೆ. ಇವತ್ತೇ ನಾನು ಹೇಳ್ತೇನೆ, ಮಾನ್ಯ ಮ- ಮುನಿಯಪ್ಪನವ್ರು ನಮ್ ತುಂಬಾ ಅಪಾರವಾದಂತ ಶಾಸಕರ ಮೇಲೆ ಇದಿದೆ. ತಕ್ಷಣ ಇವನ್ ಕಿತ್ತಾಕಿ ಇಲ್ಲಿಂದ ಗಡಿ ಪಾರ್ ಮಾಡಬೇಕು. ಇವನ್ ಎಲ್ಲೇ ಇರಬಾರ್ದು, ಇವ್ರು ಮೂರು ಜನನು ಗಡಿ ಪಾರ್ ಮಾಡಬೇಕು ಅಂತ ನಾನು ಆಕ್ರೋಶವಾಗಿ ಹೇಳ್ತಾ ಇದ್ದೇನೆ. ನಮ್ಗೆ ಅನ್ಯಾಯ ಆದಂಗೆ ಇವ್ರಿಗೆ ಅನ್ಯಾಯ ಆದಂಗೆ ಸಾವಿರಾರು ಜನ ಪ್ರ- ಪ್ರಾಮಾಣಿಕ ಸರ್ಜ ಯಾರಾಗಿದಾರ ಅವ್ರು ಇವತ್ತು ದಾಖಲೆ ಎತ್ಕೊಂಡು ಬರ್ಲಿ, ಅವ್ರು ನ್ಯಾಯ ಕೊಡೋದು ನಾವು ನಿಂತ್ಕೊಂತೀವಿ, ನಮ್ಗೆ ಅವರು ಸಾಥ್ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಮಂಜುನಾಥ್ ಎನ್ ಅಂತ.